ಸತ್ತವ ಮಹಿಳೆಯರಿಗೆ 2-2 ಸಾವಿರ ಹೋಗಿದೆ. ಇವ್ರಿಗದ್ರ ಜ್ಞಾನನೂ ಇಲ್ಲ, ಗಮನನೂ ಇಲ್ಲ, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ, ಯಾರಿಗ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಪುಣ್ಯಕ್ಕೆ ಸ್ವರ್ಗಕ್ಕೊಂದು ಕಳಿಸಿಲ್ಲ ದುಡ್ಡು, ಅಲ್ಲಿಗೊಂದಿಷ್ಟು ಹೋಗ್ಲಿ ಅಂತ. ಯಾಕಂದ್ರೆ ಅಲ್ಲಿ ನಮ್ಮವರು ನಂಬುದಿಲ್ಲ, ಆದ್ರೆ ಬೇರೆಯವ್ರು ನಂಬ್ತಾರಲ್ಲ. ಟ್ರಾನ್ಸ್ಪರೆಂಟ್ ಹುಡುಗಿಯರು ಅದು ಇದು ಎಲ್ಲ ಇದೆ, ಒಂದಿಷ್ಟು ದುಡ್ಡು ಜಮಾ ಆದರೆ ಮತ್ತೊಂದಿಷ್ಟು ಜಾಸ್ತಿ ಮಜಾ ಮಾಡಲಿ, ಅಲ್ಲಿಂದಾದ್ರೂ ಓಟ್ ಗಿಟ್ ಬಂದ್ರು ಬಂತು. ಸತ್ತವರಿಗೆ ದುಡ್ಡು ಹೋಗ್ತಾ ಇದೆ 1.5 ವರ್ಷದಿಂದ 79 ಕೋಟಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಹೆಣ್ಣುಮಗಳು ಅನ್ನುವಂಥ ಒಂದು ಆಪತ್ಕಾಲೀನ ಅಸ್ತ್ರವನ್ನ ಬಗಲಲ್ಲಿಟ್ಕೊಂಡಿದ್ದಾರೆ. ಏನಾದ್ರೂ ಹೇಳಿದ್ರೆ ಸಿಟಿ ರವಿ ಪ್ರಕರಣ ಹತ್ಬಿಟ್ರು. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಸರ್ಕಾರ ಮತ್ತು ಅಲ್ಲಿಯ ಸಚಿವರುಗಳ ಎಡಬಿಡಂಗಿತನ, ಎಡವಟ್ಟುತನ, ಅಸಡ್ಡಾಳತನ ಮತ್ತು ಕರ್ತವ್ಯ ಪ್ರಜ್ಞೆಯೇ ಇಲ್ಲದೆ ಇರುವಂಥ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವ ಜನರ ಮನೋಭಾವವನ್ನ, ಸ್ಥಿತಿಯನ್ನ ನೋಡುವಂತ ಒಂದು ಹುಚ್ಚರ ಸಂತೆಯೋ ಅನ್ನುವ ಹಾಗೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಟ್ಟು ವ್ಯವಹಾರ ಇವತ್ತು ಮತ್ತೊಂದು ಘಟನೆಯ ಮೂಲಕ ದಾಖಲಾಗಿದೆ. ಈಗಾಗಲೇ ಅವರ ಇಲಾಖೆಯಲ್ಲಿ ಜನವರಿಯಿಂದ ಆಗಸ್ಟ್ವರೆಗೆ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ವಿಲೇವಾರಿಯಲ್ಲಿ ಅವರು ಮಾಡಿದಂಥ ತಪ್ಪು, ಸದನಕ್ಕೆ ಕೊಟ್ಟಂತ ತಪ್ಪು ಮಾಹಿತಿ, ಅಧಿಕಾರಿಗಳ ಮೇಲೆ ಹೊತ್ತಾಕಿದ್ದು, ಆಮೇಲೆ ರಾಜ್ಯದ ಮುಖ್ಯಮಂತ್ರಿ 5-5.5 ದಶಕದ ರಾಜಕೀಯ ಅನುಭವ, ಒಬ್ಬ ಮಾಸ್ ಲೀಡರ್, ಆಮೇಲೆ ಇಡೀ ಒಂದು ಸಚಿವ ಸಂಪುಟದಲ್ಲೇ ಯಾವುದೇ ಸಚಿವರು ಕೂಡ ತನ್ನ ತಪ್ಪಿಗೆ ಸಿದ್ದರಾಮಯ್ಯನವರನ್ನ ಗುರಿಯಾಗಿಸುವಂತ ಉದ್ದಟತನವನ್ನ, ಬೇಜವಾಬ್ದಾರಿತನವನ್ನ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ DKಶಿ ಅವರ ಕೃಪಕಟಾಕ್ಷ ಇದೆ ಅನ್ನುವ ಕಾರಣಕ್ಕಾಗಿ ಕೊನೆಗೂ ಮಾಡಿದ್ದೇನು ಅಂತಂದ್ರೆ ಉಗುರಲ್ಲಿ ಹೋಗುವುದನ್ನ ಮಚ್ಚು ತಗೊಂಡ ಕತೆ. ಒಂದು ಟೆಕ್ನಿಕಲ್ ರೀಸನ್ನು ಜನವರಿಯಿಂದ ಆಗಸ್ಟ್ವರೆಗೆ ಕೊಟ್ಟಿದ್ದೇವೆ, ಮಧ್ಯದಲ್ಲಿ 2 ತಿಂಗಳು ಎಲ್ಲೋ ತಪ್ಪೋಗಿದೆ. ಮಹೇಶ್ ತೆಂಗಿನಕಾಯಿ ಅವರು ಆಪಾದನೆ ಮಾಡುವಾಗ, ಪ್ರಶ್ನೆ ಕೇಳುವಾಗ ಏನಾದರೂ ಟೆಕ್ನಿಕಲ್ ರೀಸನ್ ಇಂದ ಇದಾಗಿದೆಯೇ, ಸ್ಪಷ್ಟೀಕರಣ ಕೊಡಿ ಅಂತ ಕೇಳಿದ್ದಾರೆ. ಅವರೇ ಕೊಟ್ಟಿದ್ದಾರೆ ನಿಮಗೆ ಉತ್ತರಕ್ಕೆ ಅಂಶವನ್ನ. ಟೆಕ್ನಿಕಲ್ ರೀಸನ್ ಅಂತ ಹೇಳಿದ್ರೆ ಮುಗಿದೋಗಿತ್ತು. ವೇಗ, ಸ್ಮಾರ್ಟ್ನೆಸ್, ನನಗೆ DKಶಿ ಅವರ ಬೆಂಬಲ ಇದೆ. ಮೊದಲಿಂದಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಕಾಂಗ್ರೆಸ್ಸಿನ ಒಳಗಡೆನೇ ಒಂದು ಕಣ್ಣಿದೆ. ಅವರು ಓವರ್ ಸ್ಮಾರ್ಟು, ಬಹಳ ವೇಗದಿಂದ ನುಗ್ಗುತ್ತಾರೆ, ಈ ತರದ ಒಂದು ಆಪಾದನೆ ಅವರು ಮೊದಲಿಂದಲೂ ಇತ್ತು. ಆಮೇಲೆ ಅಧಿವೇಶನ ಅಂತ ಬಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ದೃಷ್ಟಿಬೊಂಬೆಯೋ ಬೆದರುಗೊಂಬೆಯೋ ಅಥವಾ ಸರ್ಕಾರದ ಮಾನ ತೆಗಿಲಿಕ್ಕೇನೆ ಇವರು ಒಂದು ಕಾಯ್ತಾ ಇರುವಂತ ಒಂದು ಸಚಿವೆಯೋ ಅನ್ನುವ ರೀತಿಯಲ್ಲಿ ಹೈಕಮಾಂಡ್ನ ವಕ್ರದೃಷ್ಟಿಗೂ ಒಳಗಾಗಿದ್ರು ಅವರು. ಇದೇ ಸುವರ್ಣಸೌಧದಲ್ಲಿ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ಸಿಟಿ ರವಿಯವರೊಟ್ಟಿಗೆ ಮಹಾ ಒಂದು ಜಗಳವನ್ನ ಮಾಡಿಕೊಂಡು ಕಾಂಗ್ರೆಸ್ಸಿನ ಮಾನ ಮರ್ಯಾದೆ ಬೀದಿಗೆ ಬಿದ್ದಿದೆ. ಆಗಲೇ ರಾಹುಲ್ ಗಾಂಧಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡವಳಿಕೆ, ಅವರ ವರ್ತನೆ ಬಹಳ ಕೋಪವನ್ನ ತರಿಸಿತು ಅನ್ನೋದನ್ನ ಮಾಧ್ಯಮದಲ್ಲಿ ನೀವು ಓದಿರ್ತೀರಿ, ನೋಡಿರ್ತೀರಿ. ಈಗ ಅದೇ ಘಟನೆ ರಿಪೀಟ್ ಆಗಿದೆ. ಒಂದು ಎಡವಟ್ಟಿಗೆ ಮತ್ತೊಂದು ಎಡವಟ್ಟು. ಅದು ಎಂಥ ಎಡವಟ್ಟು, ಯಾವ ಸಚಿವಾಲಯದಲ್ಲೂ ನಡಲಿಕ್ಕೆ ಸಾಧ್ಯ ಇಲ್ಲ. ಸಚಿವಾಲಯದ ಮೇಲೆ ಕನಿಷ್ಠ ಮಟ್ಟದ ಹಿಡಿತ ಮತ್ತು ಅಧಿಕಾರಿಗಳ ಮೇಲೆ ಕನಿಷ್ಠ ಮಟ್ಟದ ಹಿಡಿತ ಇದ್ದಂತ ಯಾವ ಸಚಿವರಿಂದಲೂ ಈ ತಪ್ಪು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಪ್ರಮಾದ ಇಡೀ ರಾಜ್ಯ ಸರ್ಕಾರ ತಲೆ ತಗ್ಗಿಸುವ ಹಾಗೆ ಮಾಡಿದೆ. ಅವರ ಹೈಕಮಾಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಂಪೂರ್ಣವಾಗಿ ವಿಶ್ವಾಸ ಕಳ್ಕೊಳ್ಳುವ ಹಾಗೆ ಮಾಡಿದೆ. ಸ್ವಕೀಯರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಮೇಲಿಂದ ಮೇಲಿನ ಎಡವಟ್ಟನ್ನ ಹೈಕಮಾಂಡಿಗೆ ಮುಟ್ಟಿಸುವ ಕೆಲಸವನ್ನು ಮಾಡಿದ್ದಾರೆ. ಬಹುತೇಕವಾಗಿ 99% ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಲೆದಂಡ ಗ್ಯಾರಂಟಿ ಅನ್ನುವಂಥ ಒಂದು ನಿಲುವಿಗೆ ಈಗ ಸರ್ಕಾರವು, ಮಾಧ್ಯಮವೂ ಮತ್ತು ರಾಜಕೀಯ ಪಂಡಿತರು ಬಂದು ಮುಟ್ಟಿದ್ದಾರೆ. ಹಾಗಾದರೆ ಏನು ವಿಚಾರ? ಆ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಕೊಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಳೆದ ಅಧಿವೇಶನದಲ್ಲಿ ಸಿಟಿ ರವಿಯವರೊಟ್ಟಿಗೆ ತಗಾದೆ ತೆಗೆದು ತಾನೊಬ್ಬ ಹೆಣ್ಣು, ಇಲ್ಲೂ ನೀವು ಗಮನಿಸಿದ್ದೀರಿ, 2 ತಿಂಗಳದ್ದು ಯಾಕೆ 5,000 ಕೋಟಿ, 2,500 ಪ್ಲಸ್ 2,500 ಕೋಟಿ ಎಲ್ಲಿಗೆ ಹೋಯ್ತು, ಯಾಕೆ ಎಗರಿಸಿದ್ರಿ? 1 2 3 4 ಅಂತ ಹೇಳಬೇಕು ಅಥವಾ 1 4 3 5 6 ಅಂತ ಹೇಳಬೇಕು? 2 3 ಬೇಡವೇ? ಈ ಅನುಕ್ರಮಣಿಕೆ ಬೇಡವೇ? ಜನವರಿಯಿಂದ ಆಗಸ್ಟು, ಮಧ್ಯದಲ್ಲಿ ಫೆಬ್ರವರಿ ಮಾರ್ಚ್ ಎಲ್ಲಿಗೋಯ್ತು? ಈ ತರದ ಪ್ರಶ್ನೆ ಕೇಳಿದಾಗ ಅದಕ್ಕೆ ತಪ್ಪು ಉತ್ತರವನ್ನು ಕೊಡುವ ಮೂಲಕ ಸಿಕ್ಕಾಕೊಂಡದ್ದು. ಜೊತೆಗೆ ತನ್ನ ತಪ್ಪಿಗೆ ಅಧಿಕಾರಿಗಳನ್ನು, ಹಾಗಾದ್ರೆ ಅಧಿಕಾರಿಗಳನ್ನು ಯಾಕೆ ಪನಿಷ್ ಮಾಡಿಲ್ಲ? ಅದಕ್ಕೆ ಉತ್ತರ ಇಲ್ಲ.
ಹಣಕಾಸಿನ ಇಲಾಖೆ ಕೊಟ್ಟಿಲ್ಲ. DK Shivakumar ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಜಂಟಿಯಾಗಿ ತಮ್ಮ ತಪ್ಪನ್ನ ಮುಖ್ಯಮಂತ್ರಿಗಳ ಮೇಲೆ ಒಗೆಯುವಂತ ಕೆಲಸವನ್ನ ಮಾಡಿದರು. ಅದರ ಜೊತೆಗೆ ಕ್ಷಮೆಯನ್ನು ಕೇಳಿದ್ರು, ವಿಷಾದವನ್ನು ವ್ಯಕ್ತಪಡಿಸಿದ್ರು. ಇಡೀ ಸರ್ಕಾರ ತಲೆ ತಗ್ಗಿಸುವ ಹಾಗೆ ಆಯಿತು. ಅದರ ಜೊತೆಗೆ ಈಗ ಮತ್ತೊಂದು ಎಡವಟ್ಟು ಅವರ ಇಲಾಖೆಯಿಂದ. ಅಧಿಕಾರಿಗಳ ಮೇಲೆ ಹಿಡ್ತಾ ಇಲ್ಲ. ಯಾವ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತಾ ಇದೆ, ಅದು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇದೆಯೋ ಇಲ್ವೋ, ಯಾವ ರೀತಿಯ ಸೂಕ್ಷ್ಮತೆಯನ್ನು, ವೃತ್ತಿಪರತೆಯನ್ನು, ಜಾಣತನವನ್ನು, ಆಡಳಿತಾತ್ಮಕವಾದಂಥ ಒಂದು ಸೂಕ್ಷ್ಮತೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಹೊಂದಿಲ್ಲ ಅನ್ನೋದರ ಬಗ್ಗೆ ಬಹಳ ದೊಡ್ಡ ದಾಖಲೆ ಸಿಕ್ಕಿದೆ. ನೋಡಿ, 2023ರಿಂದ 2024 ನವೆಂಬರ್ವರೆಗೆ 64,000 ಮಹಿಳೆಯರಿಗೆ, ಸತ್ತವ ಮಹಿಳೆಯರಿಗೆ 2-2 ಸಾವಿರ ಹೋಗಿದೆ. ಇದನ್ನು ನೀವು ನಿರೀಕ್ಷೆ ಮಾಡ್ತೀರಾ? 2023ರಿಂದ 24 ನವೆಂಬರ್, ಹೆಚ್ಚು ಕಮ್ಮಿ ಒಂದೂವರೆ ವರ್ಷ, 79 ಕೋಟಿ, ಒಂದೆರಡಲ್ಲ, 79 ಕೋಟಿ ರೂಪಾಯಿ ಸತ್ತವರ ಅಕೌಂಟ್ಗೆ ಹೋಗಿದೆ. ಲೆಕ್ಕ ಹಾಕಿ. ಇವ್ರಿಗದ್ರ ಜ್ಞಾನನೂ ಇಲ್ಲ, ಗಮನನೂ ಇಲ್ಲ, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ, ಯಾರಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಪುಣ್ಯಕ್ಕೆ ಸ್ವರ್ಗಕ್ಕೊಂದು ಕಳಿಸಿಲ್ಲ, ದುಡ್ಡು ಅಲ್ಲಿಗೊಂದಿಷ್ಟು ಹೋಗ್ಲಿ ಅಂತ. ಯಾಕಂದ್ರೆ ಅಲ್ಲಿ ನಮ್ಮವರು ನಂಬುದಿಲ್ಲ, ಆದ್ರೆ ಬೇರೆಯವ್ರು ನಂಬ್ತಾರಲ್ಲ, ಟ್ರಾನ್ಸ್ಪರೆಂಟ್ ಹುಡುಗಿಯರು ಅದು ಇದು ಎಲ್ಲ ಇದೆ, ಒಂದಿಷ್ಟು ದುಡ್ಡು ಜಮಾ ಆದರೆ ಮತ್ತೊಂದಿಷ್ಟು ಜಾಸ್ತಿ ಮಜಾ ಮಾಡಲಿ, ಅಲ್ಲಿಂದಾದ್ರೂ ಓಟ್ ಗಿಟ್ ಬಂದ್ರು ಬಂತು. ಪುಣ್ಯಕ್ಕೆ ಅಲ್ಲಿಗೊಂದು ಪೈಪ್ಲೈನ್ ಆಗಲಿಲ್ಲ. ಸತ್ತವರಿಗೆ ದುಡ್ಡು ಹೋಗ್ತಾ ಇದೆ ಒಂದೂವರೆ ವರ್ಷದಿಂದ 79 ಕೋಟಿ. ಏನಿವರು ಸತ್ತಿದಾರ ಅಧಿಕಾರಿಗಳು? ಅಥವಾ ಅಧಿಕಾರಿಗಳನ್ನ ಒಂದು ವಿಚಾರಿಸುವಂತ ಕನಿಷ್ಠ ಮಟ್ಟದ ಯೋಗ್ಯತೆ ಇಲ್ವಾ? ಏನು ಜನರಿಂದ ಆರಿಸಿ ಬಂದಂತ ಒಂದು ಕಾರಣಕ್ಕಾಗಿ ಮದ ಈ ಮಟ್ಟಕ್ಕ? ನಮಗೆ DK Shivakumar ಇದೆ ಅಥವಾ ಇನ್ನೊಂದಿದೆ, ನಮಗೆ ತಂಡ ಇದೆ, ನಾವು ಏನ್ ಮಾಡಿದ್ರು ನಡೀತದೆ. ಟೇಕನ್ ಫಾರ್ ಗ್ರಾಂಟೆಡ್ಗೆ ಒಂದು ಮಿತಿ ಇದೆಯಲ್ಲ, ಏನಂತ ಭಾವಿಸಿದಿರಿ ನೀವು? ಏನ್ ಬೇಕಾದ್ರೂ ಮಾಡ್ಬೋದು ಅಂತಲ? 79 ಕೋಟಿ. ಈಗ ಇಲಾಖೆಯವರು ಏನ್ ಹೇಳ್ತಾ ಇದ್ದಾರೆ? ನಾವು ಬ್ಯಾಂಕಿನೊಟ್ಟಿಗೆ ಮಾತಾಡ್ತಾ ಇದ್ದೇವೆ, ಸತ್ತವರ ಅಕೌಂಟಿಗೆ ದುಡ್ಡು ಹೋದದನ್ನ ವಾಪಸ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಏನು ಅಲ್ಲಿಗೆ ಹೋಗ್ತಾರಾ?
ನಮ್ಮ ಜನಗಳಂತೂ ನೀವು ನೆನಪಿಡಿ, ಎಷ್ಟು ಪ್ರಕರಣ ಬೇಕು ನಿಮಗೆ. ಜೀವಂತ ಇದ್ದವರನ್ನೇ ಸತ್ತಿದ್ದಾರೆ ಅಂತ ಮಾಡಿ ನಾವು ಈ ಇನ್ಸೂರೆನ್ಸ್ ಹಣವನ್ನ ಲಪಡಾಯಿಸುವಂತ ಮಹಾಬುದ್ಧಿವಂತರು ನಾವು. ಇನ್ನು ಸರ್ಕಾರದಿಂದ ಸತ್ತವರ ಅಕೌಂಟಿಗೆ 2000 ರೂಪಾಯಿ ಹೋದ್ರೆ ಪ್ರತಿ ತಿಂಗಳು ಯಾರಾದ್ರೂ ಕೊಡ್ತಾರ ವಾಪಸ್ಸು? ಫೋನ್ ಪೇ ಮೂಲಕವೋ ಇನ್ನೊಂದು ಮೂಲಕವೋ ಮತ್ತೊಂದು ಮೂಲಕವೋ ಅದನ್ನ ಎಗರಾಯಿಸಿ ಅದನ್ನ ಬಳಸ್ಕೊಂಡಿರಬಹುದೇ ಹೊರತು 79 ಕೋಟಿ ಈಗ ಮರುಪಾವತಿ ಆಗತ್ತೆ ಅನ್ನೋದನ್ನ ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದು ಆಗು ಹೋಗುವಂತ ಕೆಲಸವೂ ಅಲ್ಲ. ಇಲಾಖೆ ಒಂದು ನೋಟ್ ಹಾಕಿದ್ದು ಈಗ ಮಾಧ್ಯಮಕ್ಕೆ ದಕ್ಕಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಸತ್ತವರ ಅಕೌಂಟಿಗೆ ಹಣ ಹೋದ ಬಗ್ಗೆ, ಅದನ್ನು ಹಿಂಪಡೆಯುವ ಬಗ್ಗೆ ಇಲಾಖೆ ಬ್ಯಾಂಕಿನೊಟ್ಟಿಗೆ ಮಾತುಕತೆ ನಡೆಸ್ತಾ ಇದೆ. ನಾಚಿಕೆಗೇಡು, ಹೇಸಿಗೆ. 1.5 ವರ್ಷ ಸತ್ತವರ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ ಅನ್ನುವಂಥ ಒಂದು ಪ್ರಜ್ಞೆ ಜೀವಂತ ಇದ್ದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮತ್ತು ಅವರ ಅಧಿಕಾರಿ ವರ್ಗಕ್ಕೆ, ಅವರ ಆಡಳಿತಾತ್ಮಕ ವ್ಯವಸ್ಥೆಗೆ ಒಂದು ಜ್ಞಾನವೂ ಇಲ್ಲ, ಗಮನವೂ ಇಲ್ಲ. 1.5 ವರ್ಷದ ನಂತರ ಎಲ್ಲೋ ಒಂದು ಕಡೆ ನಿದ್ದೆಗಣ್ಣಿಂದ ಎದ್ದ ಹಾಗೆ ಜ್ಞಾನೋದಯ ಆಗತ್ತೆ, ಆವಾಗ ತಡಬಡಿಸಿ ಹುಡುಕಾಡ್ತಾರೆ ಅಂತ ಆದ್ರೆ ಏನ್ ಮಾಡ್ತಾ ಇದ್ದೀರಿ? ಇದರ ಪರಿಣಾಮ ಏನು ಗೊತ್ತಾ? ಅಹಂಕಾರ. ನಾವೇನ್ ಮಾಡಿದ್ರು ನಡೀತದೆ. 140 ಸೀಟ್ ಇದೆ, ಐತಿಹಾಸಿಕವಾದ ವಿಜಯ. ಎದುರು ಪಕ್ಷ ಬಿಜೆಪಿ ಅದು ಮಣ್ಣು ತಿಂತ ಇದೆ, ಗೊತ್ತಿದೆ ನಮಗೆ. ಅದಕ್ಕೆ ಬೆನ್ನೆಲುಬು ಇಲ್ಲ, ಸ್ವಾಭಿಮಾನವೂ ಇಲ್ಲ, ಷಂಡತನವೇ ಅದರ ಆಸ್ತಿ. ಯಾಕೆ ಹೇಳಿ? ಆಡಳಿತಾತ್ಮಕ ಪಕ್ಷದೊಟ್ಟಿಗೆ ವ್ಯವಹಾರದ ಒಂದು ನಂಟಿದೆಯಲ್ಲ, ಯಾವುದೇ ಆದ್ರೂ ಪ್ರಕರಣವನ್ನಾದ್ರೂ ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ಯಾ? ಇದೇ ಬಿಜೆಪಿ ಅಧಿಕಾರದಲ್ಲಿದ್ದು, ಇದೇ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿದ್ರೆ, ಇಷ್ಟೊತ್ತಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜೀನಾಮೆಯನ್ನ ಕೊಡಿಸದೇ ಇದ್ರೆ ಅವ್ರು ಕಾಂಗ್ರೆಸ್ನವರೇ ಅಲ್ಲ. 40% ಕಮಿಷನ್ ಅಂತ ಹೇಳಿ, ಪೇ CM ಅಂತ ಹೇಳಿ, ಇಲ್ಲ ಸಲ್ಲದ, ಕೈಕಾಲಿಲ್ಲದ, ನೆಲೆಯಿಲ್ಲದ ಆರೋಪವನ್ನ ಮಾಡಿ ಅದನ್ನೇ ಸತ್ಯ ಅಂತ ಜನಕ್ಕೆ ನಂಬಿಸಿ ಅಧಿಕಾರಕ್ಕೆ ಬಂದವರು ಕಾಂಗ್ರೆಸ್ಸಿಗರು. ಅದರ ವಿರುದ್ಧ ಕೂಡ ಇವರಿಗೆ ನಿರ್ಣಾಯಕವಾದಂಥ ಪ್ರತ್ಯಸ್ತ್ರವನ್ನ, ಪ್ರತಿಭಟನೆಯನ್ನ ಹೂಡ್ಲಿಕ್ಕೆ ಆಗದೇ ಇದ್ದಂಥ ಬೇಜವಾಬ್ದಾರಿ ಬಿಜೆಪಿಯವರು. ಹಾಗಾಗಿ ಕಾಂಗ್ರೆಸ್ನವ್ರಿಗೆ ಏನಾಗಿದೆ, ನಾವು ಏನ್ ಮಾಡಿದ್ರು ನಡೀತದೆ. ಅದರ ಮಧ್ಯೆ ಬಣ ರಾಜಕಾರಣ, ಸಿದ್ದರಾಮಯ್ಯನ ಬಣ, DK ಬಣ. DK ಬಣದಲ್ಲಿ ಗಟ್ಟಿಯಾಗಿ ಗುರುತಿಸಿಕೊಂಡಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಹೆಣ್ಣುಮಗಳು ಅನ್ನುವಂಥ ಒಂದು ಆಪತ್ಕಾಲೀನ ಅಸ್ತ್ರವನ್ನ ಬಗಲಲ್ಲಿಟ್ಕೊಂಡಿದ್ದಾರೆ ಅವರು. ಏನಾದ್ರೂ ಹೇಳಿದ್ರೆ CT Ravi ಪ್ರಕರಣ ಹತ್ಬಿಟ್ರು ಹೆಣ್ಣು ಅಂತ ಫುಲ್ಲು ಅವರಿಗೆ ಭಾವನಾತ್ಮಕವಾದಂಥ ಎಲ್ಲಾ ಬೆಂಗಾವಲು ಸಿಕ್ಬಿಡ್ತು. ಇಲ್ಲೂ ಅದೇ ಅಸ್ತ್ರವನ್ನು ಬಳಸಿಕೊಟ್ರು. ಹೆಣ್ಣು ಮಗಳು ಅಂತ ನೀವು ನನ್ನನ್ನ ದಾಳಿ ಮಾಡ್ತಾ ಇದ್ದೀರಿ ಅಂತ. ಫೆಬ್ರವರಿ ಮಾರ್ಚಿನ 2000 ರೂಪಾಯಿ ಹೋದದ್ದು 5,000 ಕೋಟಿ ಎಲ್ಲಿಗೆ ಹೋಗಿದೆ ಅಂತ ಕೇಳೋದಕ್ಕೆ ಹೆಣ್ಣಾದ್ರೇನು ಗಂಡಾದ್ರೇನು? ನಿರ್ಮಲಾ ಸೀತಾರಾಮನ್ ಹೆಣ್ಣಲ್ವಾ? ದ್ರೌಪದಿ ಮುರ್ಮು ಹೆಣ್ಣಲ್ವಾ? ಇವರದೇ ಪಕ್ಷದ ಇಂದಿರಾ ಗಾಂಧಿ ಐರನ್ ಲೇಡಿ ದುರ್ಗೆ ಅಂತ ಕರೆಸ್ಕೊಂಡವರು ಹೆಣ್ಣಾಗಿರ್ಲಿಲ್ವಾ? ಈಗಿನ ಸೋನಿಯಾ ಗಾಂಧಿ ಮಹಾನಾಯಕಿ ಯಾರು? ಹೆಣ್ಣಲ್ವಾ? ಯಾಕೆ ಈ ಅಸ್ತ್ರಗಳನ್ನೆಲ್ಲ ಬಳಸ್ತೀರಿ? ಸರಿಯಾದ ರೀತಿಯಲ್ಲಿ ಒಂದು ಆಡಳಿತ ಮಾಡಲಿಕ್ಕೆ ಗೊತ್ತಿಲ್ಲದೆ ಇದ್ದಂಥವ್ರು, ದಡ್ರು, ನಿರ್ಲಕ್ಷ್ಯ ಮಾಡುವಂಥವ್ರು, ಇಂಥ ಬೇಜವಾಬ್ದಾರಿಗಳನ್ನ ಇಟ್ಕೊಂಡು ಸರ್ಕಾರ ಮಾಡ್ತೀರೇನು? ಮೊದಲು ಕಿತ್ತು ಬಿಸಾಡಿ ಅವರನ್ನ. ಆ ಕೆಲಸವನ್ನು ಹೈಕಮಾಂಡ್ ಮಾಡಲಿಕ್ಕೆ ಈಗ ಹೊರಟಿದೆ. ಸಿದ್ದರಾಮಯ್ಯನವರ ಬಣದವರು ಸಂಪೂರ್ಣವಾಗಿ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಮುಜುಗರವನ್ನು ತರಲಾಗಿದೆ, ಸರ್ಕಾರ ತಲೆ ತಗ್ಗಿಸುವ ಕೆಲಸವನ್ನು ಮಾಡಲಾಗಿದೆ. ಅಷ್ಟಲ್ಲೂ DKಶಿಯೊಟ್ಟಿಗೆ ಸೇರ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಖ್ಯಮಂತ್ರಿಯವರಿಗೆ ಟಾರ್ಗೆಟ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ನಾನು ಫೈಲು ಸಕಾಲದಲ್ಲಿ ಕೊಟ್ಟಿದ್ದೇನೆ, ಫೈನಾನ್ಸ್ ಡಿಪಾರ್ಟ್ಮೆಂಟು ಹಣ ಬಿಡುಗಡೆ ಮಾಡಿಲ್ಲ, ಅದರಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟು ಏನೋ ವ್ಯತ್ಯಯ ಮಾಡಿದೆ, ಅವರಿಗೆ ಉತ್ತರ ಕೊಡಬೇಕು, ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು ಅನ್ನುವಂಥ ಉದ್ದಟತನವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೆರೆದಿದ್ದಾರೆ ಅಂತ ಹೇಳಿ ಈಗಾಗಲೇ ರಿಪೋರ್ಟ್ ಹೋಗಿದೆ. ಮೊದಲೇ ರಾಹುಲ್ ಗಾಂಧಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಅಸಹನೆ. ಆದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಲೆದಂಡದ ಕ್ಷಣಗಣನೆ ನಡೀತಾ ಇದೆ. ಒಮ್ಮೆ ಅಂದುಕೊಂಡೆ ಸಿದ್ದರಾಮಯ್ಯನವರೇ ಹೇಳಿದ ಸತ್ಯ ಆದ್ರೆ ಹೈಕಮಾಂಡ್ ನನ್ನ ಬಗ್ಗೆ ಪರವಾಗಿದೆ, ಯಾವುದೇ ಒಪ್ಪಂದ ಎರಡೂವರೆ ವರ್ಷದಾಗಿಲ್ಲ, ಸರ್ಕಾರದಲ್ಲಿ ನಾನು 5 ವರ್ಷವನ್ನೂ ಪೂರೈಸ್ತೇನೆ, ಯಾವುದೇ ಸಿಎಂ ಬದಲಾವಣೆ ಇಲ್ಲ ಅಂತ ಏನೋ ತೊಡೆ ತಟ್ಟಿದ್ದಾರೆ ಸದನದ ಕೊನೆಯ ದಿನ. ಅದು ಸತ್ಯವೇ ಆದರೆ ಸಂಕ್ರಾಂತಿಯ ಸಪೋಸ್ ಸಂಪುಟ ಪುನರ್ರಚನೆ ಆಗುವ ಸಂದರ್ಭದಲ್ಲಿ ಈಗ ರಾಜೀನಾಮೆ ತೆಗೆದುಕೊಳ್ಳದೇ ಇದ್ರು ಇವರು ಮಾಡಿಕೊಂಡಂತ ಎಡವಟ್ಟು, ಇವರ ತಲೆ ಮೇಲೆ ಇವರು ಚಪ್ಪಡಿ ಎಳ್ಕೊಂಡ ರೀತಿ, ಇವರ ಈ ನಿರ್ಲಕ್ಷ್ಯ, ಇವರ ಬೇಜವಾಬ್ದಾರಿತನ, ಒಂದು ಸಚಿವೆಯಾಗಿ ಅಲಂಕಾರಕ್ಕೆ ಬಂದು ಕೂತ್ಕೊಂಡ್ರೆ ಸಾಕು ಅನ್ನುವಂಥ ರೀತಿಯಲ್ಲಿ ಕೂತಂತ ಹೆಬ್ಬಾಳ್ಕರ್ ಅವರಿಗೆ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಾದರೂ ಸ್ವಯಂಕೃತ ಅಪರಾಧಕ್ಕಾಗಿ ಪ್ರಾಯಶಃ ಅವರನ್ನ ಕೆಳಗಿಳಿಸುವಂಥ ಕೆಲಸ ನಡೆದೇ ನಡೀತದೆ. ಈ ಎಲ್ಲ ರೀತಿಯನ್ನ ನೋಡಿದರೆ ಈ ಸರ್ಕಾರ ಇನ್ನು ಯಾವ್ಯಾವ ರೀತಿಯ ಒಂದು ಅಪರಾವತಾರಗಳನ್ನು ಈ ರಾಜ್ಯಕ್ಕೆ ತೋರಿಸ್ಲಿಕ್ಕಿದೆಯೋ ಆ ದೇವರಿಗೆ ಗೊತ್ತು. ನಮಸ್ತೆ.